ಎಲ್ರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ಇವತ್ತು ಪ್ರಸ್ತುತ ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರತ ಮುನ್ನಡೆಯನ್ನು ಸಾಧಿಸುತ್ತಿದೆ, ತನ್ನ ಆತ್ಮನಿರ್ಭರತೆಯಿಂದ ಮುಂದೆ ಹೆಜ್ಜೆಯನ್ನು ಇಡ್ತಾ ಇದೆ. ಭಾರತೀಯರು ದೇಶ ವಿದೇಶಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿದ್ದಾರೆ. ಹಲವಾರು ವಿಷಯಗಳಲ್ಲಿ ಮುನ್ನಡೆಯನ್ನು ನಾವು ಕಾಣಬಹುದಾಗಿದೆ. ಇದೆಲ್ಲವೂ ಸತ್ಯ. ಹಾಗೆ ಭಾರತದ ಮೇಲೆ ಚೀನಾ ಇರಬಹುದು, ಪಾಕಿಸ್ತಾನ ಇರಬಹುದು, ಹಾಗೆ ಇತ್ತೀಚೆಗೆ ಬಾಂಗ್ಲಾದೇಶ, ಈ ತರಹದ ದೇಶಗಳು ಕೆಂಗಣ್ಣು ಮತ್ತು ಅಸೂಯೆಯಿಂದ ನೋಡ್ತಿರುವುದಂತೂ ಸತ್ಯದಲ್ಲಿ ಸತ್ಯ. ಇಂತಹ ಪರಿಸ್ಥಿತಿಯೊಳಗೆ ಒಂದಷ್ಟು ವಿಚಾರಗಳನ್ನು ನಾವೀಗ ಮಾಡೋಣ ಅಂಥೇಳಿ. 1971ರ ಸಮಯ, ಆ ಮುಂಚೆ ಬಾಂಗ್ಲಾದೇಶದಲ್ಲಿ ಪಾಕಿಸ್ತಾನದ ಮಿಲ್ಟ್ರಿಯವರು ಹೊಡೆದು ಬಡೆದು ಅಲ್ಲಿನ ಜನಕ್ಕೆ ಸಾಯಿಸೋದಿರಲಿ, ಹಿಂಸೆಯನ್ನು ಕೊಡೋದಿರಲಿ, ರೇಪ್ ಮಾಡುವಂಥದ್ದು ಎಲ್ಲ ಕ್ರೌರ್ಯಗಳನ್ನು ಮೆರೀತಾ ಇದ್ದರು. ಅದಕ್ಕಾಗಿ ಕರುಣೆ ತೋರಿಸಿ ಭಾರತ ಅವರಿಗೆ ಪ್ರತ್ಯೇಕ ರಾಷ್ಟ್ರವನ್ನು ಮಾಡಿಕೊಡಲು ಎಲ್ಲ ರೀತಿಯಿಂದಲೂ ಸಹಕರಿಸಿತು. ಹೀಗಾಗಿ ಬಾಂಗ್ಲಾದೇಶ ಆಯಿತು. ಮತ್ತು ಅದಕ್ಕೆ ವ್ಯಾಪಾರ ವಹಿವಾಟು ಇನ್ನೊಂದು ಮೂರು ಮತ್ತೊಂದು ಸರ್ವ ರೀತಿಯಲ್ಲೂ ಕೂಡ ಭಾರತ ಬೆನ್ನಿಗೆ ಬೆನ್ನು ಕೊಟ್ಟು ನಿಲ್ತು, ಎಲ್ಲ ರೀತಿಯೂ ಸಹಕಾರ ಕೊಡ್ತು. ಕನ್ನಡದಲ್ಲಿ ಒಂದು ಮಾತಿದೆ, ಹಾವಿಗೆ ಹಾಲೆರೆದರೆ ಏನು ಫಲ ಅಂತ ಪರಿಸ್ಥಿತಿ ಈಗ ಭಾರತದ್ದಾಗಿದೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಭಾರತದ ಮೇಲೆ ದ್ವೇಷ ಸಾಧಿಸ್ತಿದೆ. ಅಲ್ಲಿರುವಂಥ ಅಲ್ಪಸಂಖ್ಯಾತರ ಮೇಲೆ, ಅದರಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ವಿಪರೀತವಾಗಿ ನಡೀತಾ ಇದೆ. ಯಾವ ರೀತಿಯಿಂದಲೂ ನಿಯಂತ್ರಣ ಮಾಡಲು ಆಗ್ತಾ ಇಲ್ಲ. ಆ ರೀತಿಯನ್ನು, ಆ ಒಂದು ಮಟ್ಟವನ್ನು ತಲುಪಿಬಿಟ್ಟಿದೆ. ಒಂದು ಬಾಂಗ್ಲಾದೇಶ ಯೋಚನೆ ಮಾಡಬೇಕು. ಅಲ್ಲಿ ಟೆಕ್ಸ್ಟೈಲ್ ಇತ್ತೀಚೆಗೆ ಬಹಳ ವಿಶ್ವದಾದ್ಯಂತ ಮಾರುಕಟ್ಟೆಯಲ್ಲಿ ಒಳ್ಳೆಯ ಮಾರುಕಟ್ಟೆ ಇದೆ. ಆದರೆ ಆ ಮಾರುಕಟ್ಟೆ ಕೂಡ ಕುಸಿತಾ ಇದೆ. ಈರುಳ್ಳಿ, ಆಲೂಗೆಡ್ಡೆ ಏನಿದೆ ಇದನ್ನು ಕೂಡ ಅದಕ್ಕೆ ವಿಪರೀತ ಕೊರತೆಯಾಗಿದೆ. ಈರುಳ್ಳಿ, ಆಲೂಗೆಡ್ಡೆ ಇದನ್ನೆಲ್ಲವನ್ನು ಕೂಡ ಭಾರತ ಅಲ್ಲಿಗೆ ಕಳಿಸ್ತಾ ಇತ್ತು. ಆದರೆ ತನಗೆ ತಾನೇ ಏನೋ ಹಳ್ಳ ತೋಡ್ಕೊಂತು ಅನ್ನೋ ಹಾಗೆ ಅದು ಭಾರತದಿಂದ ತರಿಸ್ಕೊಳ್ಳೋದನ್ನು ನಿಲ್ಲಿಸ್ತಾ ಇದೆ. ಭಾರತಕ್ಕೆ ಅದರಿಂದ ಏನು ನಷ್ಟ ಏನೂ ಇಲ್ಲ. ಎಲ್ಲಿಂದ ತರಿಸ್ಕೊಳ್ಳುತ್ತೆ ಅಂದರೆ ಪಾಕಿಸ್ತಾನದಿಂದ ತರಿಸ್ಕೊಳ್ಳುತ್ತಂತೆ. ಪಾಕಿಸ್ತಾನವೇ ನಿರ್ಗತಿಕ ದೇಶ ಆಗಿದೆ. ಮೆಹಂಗಾಯಿ ಜಾಸ್ತಿ ಆಯಿತು, ಪ್ಯಾಜ್ ಸಿಗ್ತಿಲ್ಲ, ಆಲೂ ಸಿಗ್ತಾ ಇಲ್ಲ ಅಂತ ಕೂಗಾಡ್ತಿದ್ದಾರೆ. ಅಲ್ಲಿಂದ ತರಿಸ್ಕೊಳ್ತಾರಂತೆ, ತೊಂದರೆ ಇಲ್ಲ. ಈ ರೀತಿ ಹಲವಾರು ರೀತಿಯಲ್ಲಿ ಅದಕ್ಕೆ ಆಘಾತ ಆಗ್ತಾ ಇದೆ. ಮತ್ತೂ ಆಗೋದು, ಬಿಕಾರಿ ದೇಶ ಆಗೋದಂತೂ ಖಂಡಿತ ಸತ್ಯ. ಇಲ್ಲಿ ನಮ್ಮ ದೇಶದ ಮೇಲೆ ಬಹಳ ಜವಾಬ್ದಾರಿ ಇದೆ.
ಒಂದು ಮುನ್ನಡೆಯ ಸಾಧನೆಯಲ್ಲಿ ಹೊರಟಂಥ ಸಂದರ್ಭದಲ್ಲಿ ಬೇಕಂತಲೇ ಎಲ್ಲ ರೀತಿಯಲ್ಲೂ ಕೂಡ ತೊಂದರೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಸಮಗ್ರವಾಗಿ ಎಲ್ಲ ಥರ ಜನಗಳು ಸೇರಿಕೊಂಡು ಭಾರತಕ್ಕೆ ಈ ರೀತಿ ಒಂದು ಸಮಸ್ಯೆಯನ್ನು ಸೃಷ್ಟಿ ಮಾಡಬೇಕು ಅಂತ ಪೂರ್ವಯೋಜಿತವಾಗಿ ಮಾಡ್ತಾ ಇರುವಂಥದ್ದು. ಭಾರತ ಈಗ ಅಲ್ಲಿರುವಂಥ ಲಕ್ಷಾಂತರ ಕೋಟ್ಯಾಂತರ ಹಿಂದೂಗಳನ್ನು ರಕ್ಷಣೆ ಮಾಡಬೇಕಾದ್ದು ಒಂದು ಕರ್ತವ್ಯ ಆಗಿದೆ, ಒಂದು ಜವಾಬ್ದಾರಿಯಾಗಿದೆ. ಜೊತೆ ಜೊತೆಗೆ ಬಾಂಗ್ಲಾದೇಶಕ್ಕೆ ಪಾಠವನ್ನು ಕಲಿಸಬೇಕಾದಂಥದ್ದು ಇದರ ಒಂದು ಜವಾಬ್ದಾರಿಯಾಗಿದೆ. ಇವೆರಡನ್ನೂ ಕೂಡ ಅದು ಬ್ಯಾಲೆನ್ಸ್ ಮಾಡಿ ಎರಡನ್ನೂ ಕೂಡ ಸೂಕ್ತ ರೀತಿಯಲ್ಲಿ ನಿರ್ವಹಿಸುತ್ತೆ ಅಂಥೇಳಿ ಖಂಡಿತ ನಾವು ಭರವಸೆ ಇಡೋಣ. ಯಾಕೆಂದರೆ ಆ ನಿಟ್ಟಿನಲ್ಲಿ ಸಾಗುವಂತಹ ಜನರು ಖಂಡಿತವಾಗಲೂ ಇದ್ದಾರೆ. ಇನ್ನು ಇತ್ತೀಚೆಗೆ ನಡೀತಿರುವಂಥ ಅದರ ನಿರ್ಧಾರವನ್ನು ತಗೊಳ್ತಾ ಇದ್ದಾರೆ ಅಂತ ಹೇಳಿ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ನುಸುಳಿರುವಂಥ ವಲಸೆಗಾರರನ್ನ ಅವರನ್ನು ಭಾರತದಿಂದ ವಾಪಸ್ ಕಳಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಆ ನಿಟ್ಟಿನಲ್ಲಿ ಹೆಜ್ಜೆ ಇಡಲಾಗ್ತಾ ಇದೆ. ಡೆಲ್ಲಿ ಇರ್ಬೋದು, ಜಮ್ಮು ಇರ್ಬೋದು, ಎಲ್ಲ ಕಡೆನೂ ಒಂದು ಅಂದಾಜಿನಂತೆ ಕೇಂದ್ರದ ಮಿನಿಸ್ಟರ್ ಒಂದು 8 ವರ್ಷದ ಹಿಂದೆ ಹೇಳಿದ್ದು, ಕಿರಣ್ ಇವರು ಹೇಳಿದ್ದಂಥದ್ದು, 2 ಕೋಟಿಗಿಂತ ಹೆಚ್ಚು ಬಾಂಗ್ಲಾದೇಶಿ ವಲಸಿಗರು ಹಂಚಿ ಹೋಗಿದ್ದಾರೆ ಭಾರತದಲ್ಲಿ ಅಂತ ಹೇಳಿ. ಅದು 8-9 ವರ್ಷದ ಹಿಂದೆ. ಈಗ ಎಷ್ಟಾಗಿದೆಯೋ ಅದು. ದೇಶ ಈ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುತ್ತಾ, ಯಾರ್ಯಾರಿಗೆ ಪಾಠವನ್ನು ಕಲಿಸಬೇಕು ಕಲಿಸುತ್ತಾ ಭಾರತ ಮುನ್ನಡೆಯನ್ನು ಸಾಧಿಸುವುದರಲ್ಲಿ ಖಂಡಿತ ಅನುಮಾನವಿಲ್ಲ. ನಮಸ್ಕಾರ.